ನಮಸ್ಕಾರ ಎಲ್ಲಾರ್ಗು. ಅಕ್ರಮವಾಗಿ ಯಾರೆಲ್ಲ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ ಅಂಥವರಿಗೆ ಇನ್ನು ಮುಂದೆ ನಿಮ್ಮ ಮೇಲೆ ಕೇಸ್ ಆಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗೇನೆ ಬರೋಬ್ಬರಿ ಎಷ್ಟು ಲಕ್ಷ BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ, ಯಾವ ಯಾವ ಜಿಲ್ಲೆಯಲ್ಲಿ ರೈಡ್ ಮಾಡ್ತಾ ಇದ್ದಾರೆ ಪ್ರತಿಯೊಂದನ್ನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು, ಇವಾಗ BPL ration card ತುಂಬಾ ಅಗತ್ಯವಾಗಿರುವಂತ ಒಂದು ಡಾಕ್ಯುಮೆಂಟ್, ತುಂಬಾ ಮೇಜರ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತಾನೆ ಹೇಳ್ಬೋದು. ಈ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಇಂದ ಬರುವಂತ ಒಂದಷ್ಟು ಲಾಭ, ಫಲಾನುಭವಿಗಳಿಗೆ ಲಾಭ ಏನ್ ಬರ್ತಾ ಇದೆ ಇದು ಸಿಗೋದಿಲ್ಲ. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಇದಾಗಿರುವಂಥದ್ದು. ಇದನ್ನ ಜನ ಏನ್ ಮಾಡಿದ್ರು, ಈ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಈ ಅನ್ನಭಾಗ್ಯ ಎಲ್ಲ ಬಂದ ಮೇಲೆ ಫೇಕ್ ಡಾಕ್ಯುಮೆಂಟ್ಸ್ನ ಮಾಡಿಸ್ಕೊಳ್ಳೋದು ಬಹಳ ಸುಲಭವಾಗಿತ್ತು. ಅವಾಗ ಮಾಡಿಸ್ಕೊಂಡ್ಬಿಟ್ರು. ಅವ್ರ ಇವ್ರ ಹತ್ರ ಕಮಿಷನ್ ಕೊಟ್ಬಿಟ್ಟು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು BPL card ಮಾಡಿಸ್ಕೊಂಡಿರುವಂಥದ್ದು. ಈ ರೀತಿ ಒಂದಷ್ಟು ಸರ್ಕಸ್ಗಳು, ಹಾಗೇನೆ ಈ ತರ ಫೋರ್ಜರಿ ಡಾಕ್ಯುಮೆಂಟ್ಸು, ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡ್ರು ಅಂತ ಅವ್ರಿಗೆಲ್ಲ ಇಷ್ಟು ದಿನ ಸೈಲೆಂಟ್ ಆಗಿದ್ರು. ಒಂದು ವರ್ಷ ಕಳೀತು ಸರ್ಕಾರ ಬಂದು, ಇವಾಗ ಅದ್ರ ಬಗ್ಗೆ ಚಿಂತನೆ ಮಾಡಿ ಎಚ್ಚರಿಕೆ ತಗೊಂಡಿರುವಂಥದ್ದು. ಈಗ ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ತಹಸೀಲ್ದಾರ್ಗಳು ಚೆಕ್ ಮಾಡಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈಗ ಬರೋಬ್ಬರಿ 10 ಲಕ್ಷ ಅಧಿಕೃತವಾಗಿ ಮಾಡಿರುವಂಥ, ಅಕ್ರಮವಾಗಿ ಮಾಡಿರುವಂಥ BPL ration ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಸೊ ಯಾರೆಲ್ಲ ರದ್ದಾಗ್ತಿದೆ, ಏನು ಸಮಾಚಾರ ಅಂತ ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟು ಇದಕ್ಕೆ ರೂಲ್ಸ್ ಇತ್ತು. ರೂಲ್ಸ್ಗಳನ್ನ ಮತ್ತೊಮ್ಮೆ ಇನ್ನೊಂದ್ಸತಿ ಹೇಳ್ತೀನಿ. ನೀವು ಯಾರು ಸರ್ಕಾರಿ ನೌಕರರಾಗಿರಬಾರ್ದು ಮನೆಯಲ್ಲಿರೋರು, ಹಾಗೇನೆ ನಿಮ್ದು ಯಾವುದೇ ಕಾರಣಕ್ಕೂ GST payer ಆಗಿರಬಾರ್ದು ನೀವು. ಹಾಗೇನೆ ನಿಮ್ಮ ಮನೆಯಲ್ಲಿ ಏನೋ ವೈಟ್ ಬೋರ್ಡ್ ಕಾರ್ ಇರಬಾರ್ದು ಅಂತಲೂ ಸಹ ಇದೆ. ನಿಮ್ಮ ಒಂದು ಜಾಗ ಏನಾದರೂ ಫಾರ್ಮ್ ಲ್ಯಾಂಡ್ ಇದೆ ಅಂತ ಹೇಳಿದ್ರೆ 7.5 ಎಕರೆಗಿಂತ ಜಾಸ್ತಿ ಇರಬಾರ್ದು. ಹಾಗೇನೆ ನಿಮ್ಮ ವರ್ಷದ ಆದಾಯ 1,20,000 ರೂಪಾಯಿ ಒಳಗಡೆ ಇರಬೇಕಾಗಿತ್ತು. ಸೊ ಇಂಥವ್ರಿಗೆ ಮಾತ್ರ BPL ration ಕಾರ್ಡ್ನೆಲ್ಲ ಕೊಡ್ತಿದ್ರು. ಆದ್ರೆ ಇವಾಗ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರೋರ್ಗೆಲ್ಲ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಇವಾಗ FIR ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನೀವು ಒಂದು ಡಾಕ್ಯುಮೆಂಟೇಶನ್ಸ್ನ ಈ ತರ ಫೋರ್ಜರಿಯಾಗಿ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಫಸ್ಟ್ ಆಫ್ ಆಲ್ ಇದು ಇಲ್ಲಿಗಲ್ ಕೆಲಸ ಮಾಡಿದೀರಾ. ಸೊ ಹಾಗಾಗಿ ಕ್ಯಾನ್ಸಲೇಷನ್ನ ಮಾಡಿ ಇವಾಗ ಯಾರೆಲ್ಲ ಈ ತರ ಫ್ರಾಡ್ ಡಾಕ್ಯುಮೆಂಟ್ಸ್ನ ಮಾಡ್ಕೊಂಡಿದ್ದೀರಾ ಅಂಥವ್ರ ಮೇಲೆ ಕೇಸ್ ಕೂಡ ಹಾಕ್ತಾ ಇದ್ದಾರೆ. ಸೊ ನೀವು ಎಚ್ಚೆತ್ಕೊಳ್ಳಿ. If in case ನಿಮ್ಮ ಹತ್ರ ಈಗಲೂ ಸಹ BPL card ಇದೆ ಅಂತ ಹೇಳಿದ್ರೆ ಹೋಗಿ, ಅಂದ್ರೆ ಫೇಕ್ ಮಾಡಿಸ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಇದ್ರೆ ಹೋಗಿ ನಿಮ್ಮ ತಾಲೂಕು ಆಫೀಸಲ್ಲಿ ಅದನ್ನ ವಾಪಸ್ ಕೊಟ್ಟು ಬನ್ನಿ. ಇಲ್ಲ ಅಂದ್ರೆ ನಿಮ್ಮ ಮನೆಗೆ ಬರ್ತಾರೆ, ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತೆ, ನಿಮ್ಮನ್ನ ಅರೆಸ್ಟ್ ಮಾಡುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿದೆ. ಸೊ BPL ration ಕಾರ್ಡಲ್ಲಿ ಫೋರ್ಜರಿ ಮಾಡಿರೋರಿಗೆ ಒಂದು ಎಚ್ಚರಿಕೆ ಬಂದಿರುವಂಥದ್ದು.
ಪ್ರತಿನಿತ್ಯ ಚಿಕ್ಕಮಗಳೂರು, ಮಡಿಕೇರಿ, ಮೈಸೂರಲ್ಲಿ ಎಲ್ಲ ಕಡೆನೂ ಸೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ತಡ ಆಗ್ತಾ ಇರೋದು ಇದೇ ಕಾರಣಕ್ಕೆ. ಹಾಗೇನೆ ನೀವು ಕೇಳ್ತಿದ್ರಿ 2024 ಅಲ್ಲಿ ಅಪ್ಲಿಕೇಶನ್ ಹಾಕಿರೋರ್ಗೆ ಯಾವಾಗ ಅಪ್ರೂವಲ್ ಸಿಗುತ್ತೆ ಅಂತ ಹೇಳಿ. ಇವಾಗ ಈ ಒಂದು ಕ್ಯಾನ್ಸಲೇಷನ್ ಪ್ರೋಸೆಸ್ ಅಲ್ಲಿ ಇದ್ದಾರೆ. ಕ್ಯಾನ್ಸಲೇಷನ್ ಆದಮೇಲೆ ಯಾರು ಒರಿಜಿನಾಲಿಟಿ ಆಗಿದ್ದಾರೆ, ಯಾರು BPL card ಅರ್ಹರಾಗಿದ್ದಾರೆ ಅಂಥವ್ರಿಗೆ ವಿತರಣೆನ ಮಾಡ್ತಾರೆ. ಸೊ ನಾವೆಲ್ಲರೂ ಕಾಯ್ಬೇಕಿವಾಗ. ಹೊಸದಾಗಿ ಅರ್ಜಿ ಸಲ್ಲಿಕೆಗೆ ಇನ್ನೂ ಕೂಡ ಅವಕಾಶ ಬಂದಿಲ್ಲ. ಸೊ ಇದ್ರ ಬಗ್ಗೆ ಅಪ್ಡೇಟ್ಸ್ ಸಿಕ್ಕಿದಾಗ ನಾನು ಕೂಡ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ BPL rationcard ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.